ಎಲ್ಲರಿಗೂ ನಮಸ್ಕಾರ, Maharani's cooking ಗೆ ಸ್ವಾಗತ. ಇವತ್ತು ನಾವು ಸೌತೆಕಾಯಿಯನ್ನು ಉಪಯೋಗಿಸಿಕೊಂಡು ಎರಡು ರೀತಿಯ ದೋಸೆಯನ್ನು ಮಾಡೋದು ಹೇಗೆ ಅಂತ ನೋಡಿಕೊಳ್ಳುವ. ಒಂದು ಸ್ವೀಟ್ ದೋಸೆ, ಇನ್ನೊಂದು ಬೆಲ್ಲ ಹಾಕದೆ ಮಾಡುವಂತಹ ಒಂದು ಚಪ್ಪೆ ದೋಸೆ. ಈಗ ನೋಡಿ, ಎರಡು ಎಳೆಯದಾದಂಥ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಇದರ ಸಿಪ್ಪೆ ತೆಗೆದು ನೀಟಾಗಿ ಸಣ್ಣಗೆ ಹಚ್ಚಿಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ನೋಡಿ, ಸಿಪ್ಪೆಲ್ಲ ತೆಗೆದು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡಿದ್ದೇನೆ. ಇವಾಗ ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಈಗ ಎರಡು ಸೌತೆಕಾಯಿಗೆ ಒಂದು ಎರಡು ಲೋಟದಷ್ಟು ಅಕ್ಕಿ ತಗೊಂಡಿದ್ದೇನೆ. ಹಾಗೆ ಒಂದು ಒಂದು ಲೋಟದಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ಬೇಕು. ಚಿಕ್ಕ ಲೋಟದಲ್ಲಿ ತಗೊಂಡಿದ್ದೇನೆ. ಮತ್ತು ನೋಡಿ, ಎರಡು ಲೋಟದಷ್ಟು ಅಕ್ಕಿ, ಚಿಕ್ಕ ಲೋಟದಲ್ಲಿ ಎರಡು ಲೋಟದಷ್ಟು ಅಕ್ಕಿ ಹಾಕ್ಕೊಳ್ಬೇಕು. ಈಗ ಒಂದು ಎರಡು ಸ್ಪೂನ್ನಷ್ಟು ಇದಕ್ಕೆ ಜೀರಿಗೆ, ಎರಡು ಸರಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಈ ಥರ ನಮಗೆ ದೋಸೆ ಹದಕ್ಕೆ ಬರಬೇಕು. ಈಗ ನೋಡಿ, ಒಂದು ಲೋಟದಷ್ಟು ಬೆಲ್ಲ ತಗೊಂಡಿದ್ದೇನೆ. ಈಗ ನಾನು ಇದನ್ನು ಸಪ್ರೇಟಾಗಿ ಹಾಕಿಕೊಳ್ತೇನೆ. ಇದು ಸ್ವೀಟ್ ದೋಸೆ ಮಾಡಲು ಮಾಡೋದಕ್ಕೆ ನಾವು ಮೊದಲು ರೆಡಿ ಮಾಡಿದ್ದಕ್ಕೆ ಬೆಲ್ಲ ಹಾಕ್ಕೊಂಡಿಲ್ಲ, ಬರೀ ತೆಂಗಿನಕಾಯಿ ಜೀರಿಗೆ ಅಷ್ಟೇ ಹಾಕ್ಕೊಂಡಿರೋದು. ಈಗ ಅದರಲ್ಲಿ ಸ್ವಲ್ಪ ಹಿಟ್ಟು ತಗೊಂಡು ಒಂದು ಲೋಟದಷ್ಟು ನಾನು ನಮಗೆ ಸ್ವೀಟಿಗೆ ಅನುಗುಣವಾಗಿ ಬೆಲ್ಲ ಹಾಕ್ಕೊಂಡ್ರೆ ಆಯಿತು. ಇದು ಇದನ್ನೀಗ ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ. ನೋಡಿ, ಸ್ವೀಟ್ ದೋಸೆಯ ದೋಸೆ ಹಿಟ್ಟು ಮತ್ತು ಚಪ್ಪೆ ದೋಸೆ ಹಿಟ್ಟು ಎರಡೂ ಕೂಡ ರೆಡಿಯಾಗಿದೆ. ಒಂದೇ ಕಾಲದಲ್ಲಿ ಎರಡು ದೋಸೆ ಮಾಡ್ಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳೋಣ. ಇದಕ್ಕೆ ನಾನು ರುಬ್ಬುವಾಗ ಉಪ್ಪು ಹಾಕಿಕೊಂಡಿಲ್ಲ, ಈಗ ಉಪ್ಪು ಹಾಕ್ತಾಯಿದ್ದೇನೆ. ಇದನ್ನು ಏನು ಮಾಡಿ ತುಂಬ ಹೊತ್ತು ಇಡಬೇಕು ಅಂತೆಲ್ಲ ಏನಿಲ್ಲ, ಕೂಡಲೇ ಕೂಡಲೇ ಇದು ಮಾಡುವಂತಹ ದೋಸೆ ಇದು. ಈಗ ನೋಡಿ, ಒಂದು ಫ್ಯಾನ್ ದೋಸೆಯ ತವ ಇಟ್ಕೊಳ್ತೇನೆ ಈಗ ನಾನು ಗ್ಯಾಸಲ್ಲಿ. ಈಗ ನಾನೀಗ ಮೊದಲಿಗೆ ನಾನು ಚಪ್ಪೆ ದೋಸೆ ಮಾಡ್ತಾಯಿದ್ದೇನೆ. ಬೇಕಿದ್ದರೆ ಇದರಲ್ಲಿ ಇದರ ಮೇಲೆ ಎಣ್ಣೆ ಹಾಕ್ಕೊಳ್ಬೋದು, ನಾನು ಎಣ್ಣೆ ಹಾಕ್ಕೊಂಡಿಲ್ಲ. ಆಮೇಲೆ ಈಗ ನೋಡಿ, ಸ್ವೀಟ್ ದೋಸೆ ಹಾಕ್ಕೊಳ್ತಾ ಇದ್ದೇನೆ ಅದೇ ತವದಲ್ಲಿ.
ಈಗ ಇದನ್ನು ಮಗುಚಿ ಹಾಕ್ಕೊಂಡಿದ್ದೇನೆ. ಯಾಕಂದರೆ ನಾನು ಮೇಲೆ ಎಣ್ಣೆ ಹಾಕಿಲ್ಲ, ಯಾಕಂದರೆ ಇದನ್ನು ತುಪ್ಪದ ಜೊತೆ ತಿನ್ನುವ ತಿನ್ಬೋದು ಅನ್ನೋ ಕಾರಣಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಈಗ ನೋಡಿ, ಸ್ವೀಟ್ ದೋಸೆ ಮತ್ತು ಚಪ್ಪೆ ದೋಸೆ ಎರಡೂ ರೆಡಿಯಾಗಿದೆ. ಚಪ್ಪೆ ದೋಸೆನ ಚಟ್ನಿಯೇ ತಿನ್ಬೋದು, ಸ್ವೀಟ್ ದೋಸೆಯನ್ನು ತುಪ್ಪದಲ್ಲಿ ತಿಂದರೆ ತುಂಬ ಚೆನ್ನಾಗಿರ್ತದೆ. ಇದು ತುಂಬ ಟೇಸ್ಟಿಯಾಗಿರ್ತದೆ. ಇಲ್ಲ ಎರಡು ದೋಸೆಯನ್ನು ಕೂಡ ತುಪ್ಪದಲ್ಲಿ ಅದ್ದುಕೊಂಡು ತಿನ್ಬೋದು. ತುಂಬ ಹೆಲ್ದಿ ದೋಸೆ ಇದು, ಈಸಿಯಾಗಿ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.